Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ನಂದಮೂರಿ ಬಸವತಾರಕ ರಾಮರಾವ್ ಸೇವಾ ಟ್ರಸ್ಟ್ ವತಿಯಿಂದ ನಂದಮೂರಿ ರಾಮರಾವ್ರವರ ಜಯಂತಿಯನ್ನು ಆಚರಿಸಲು ಸುದ್ದಿಗೋಷ್ಠಿ ನಡೆಸಿದ ಟ್ರಸ್ಟ್ನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಹಿಂದೂ ಬಾಂಧವರ ಹೊಸ ವರ್ಷ ಯುಗಾದಿ ದಿನದಂದು ಮುಳುಬಾಗಿಲು ಶ್ರೀ ವೀರಾಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ನೆರವೇರಿಸಿ ದೇಶದ ಸಮಸ್ತ ಜನರಿಗೆ ಈ ಹೊಸ ವರ್ಷದಲ್ಲಿ ಆರೋಗ್ಯ ಆಯಸ್ಸು ಕಾಪಾಡಲಿ, ಈ ಹೊಸ ವರ್ಷದಲ್ಲಿ ಜನರ ಸಂಕಲ್ಪ ಸಿದ್ಧಿಯಾಗಲಿ ಎಂದು ಪ್ರಾರ್ಥಿಸಿ ಬೇವು ಬೆಲ್ಲವನ್ನು ಸಾರ್ವಜನಿಕರಿಗೆ ನೀಡಿದ ಟ್ರಸ್ಟ್ನ ಪದಾಧಿಕಾರಿಗಳು ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿದರು. ಮುಳಬಾಗಿಲು ತಾಲೂಕು, ಬೆಂಗಳೂರು ಮತ್ತು ಆಂಧ್ರಪ್ರದೇಶದಲ್ಲಿ ಸುಮಾರು ವರ್ಷಗಳಿಂದ ನಂದಮೂರಿ ಬಸವತಾರಕ ರಾಮರಾವ್ ಸೇವಾ ಟ್ರಸ್ಟ್ ವತಿಯಿಂದ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಮಾಡುತ್ತಾ ವಿಶೇಷವಾಗಿ ಕರೋನಾ ಸಮಯದಲ್ಲಿ ವಿಶೇಷ ಸೇವೆ ಕಾರ್ಯಕ್ರಮಗಳನ್ನು ಮಾಡಿದ ನಮ್ಮ ಪದಾಧಿಕಾರಿಗಳು ಆಂಧ್ರಪ್ರದೇಶ ಮತ್ತು ಕರ್ನಾಟಕದಲ್ಲಿ ರಾಮರಾಜ್ಯ ಅಂದರೆ ಕರ್ನಾಟಕಕ್ಕೆ ಡಾಕ್ಟರ್ ರಾಜ್ಕುಮಾರ್, ಆಂಧ್ರಕ್ಕೆ ರಾಮರಾವ್ ಎಂಬ ನಾಣ್ಣುಡಿಯೊಂದಿಗೆ ಮುಳಬಾಗಿಲು ನಗರದ ನರಸಿಂಹತೀರ್ಥದ ಬಳಿ ರಾಮರಾಜ್ ಸರ್ಕಲ್ ನಿರ್ಮಿಸಲು ಮುಂದಾಗಿದ್ದು, ಆಂಧ್ರ ಮತ್ತು ಕರ್ನಾಟಕದ ಜನಮನ್ನಣೆ ಗಳಿಸಲು ನಂದಮೂರಿ ಬಸವತಾರಕ ರಾಮರಾವ್ ಟ್ರಸ್ಟ್ ಅಭಿಮಾನಿಗಳ ಯುಗಾದಿ ಹಬ್ಬದ ಸಿಹಿ ಸುದ್ದಿ ನೀಡಿದ್ದಾರೆ. ನಗರದ ಜಯಮ್ಮ ಕೃಷ್ಣಪ್ಪ ಕಲ್ಯಾಣ ಮಂಟಪದಲ್ಲಿ ದಿನಾಂಕ 28/5/2025 ಬುಧವಾರದಂದು ನಂದಮೂರಿ ಎನ್.ಟಿ. ರಾಮರಾವ್ರವರ ಜಯಂತಿಯಂದು ಅಭಿಮಾನಿಗಳ ಸಡಗರ ಸಂಭ್ರಮ ಕಾರ್ಯಕ್ರಮಗಳೊಂದಿಗೆ ವಿಶೇಷವಾಗಿ ಜೂನಿಯರ್ ಡಾಕ್ಟರ್ ರಾಜ್ಕುಮಾರ್, ಜೂನಿಯರ್ ಎನ್.ಟಿ. ರಾಮರಾವ್ರವರನ್ನು ಕರೆಯಿಸಿ ಅವರು ನಟಿಸಿರುವ ಪಾತ್ರಗಳ ನಟನೆ ಮಾಡಲು ಆಂಧ್ರ ಮತ್ತು ಕರ್ನಾಟಕದಿಂದ ಬರುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಂದಮೂರಿ ಬಸವ ತಾರಕ ರಾಮರಾವ್ ಸೇವಾ ಟ್ರಸ್ಟ್ ವತಿಯಿಂದ ಸನ್ಮಾನಿತರಿಗೆ ಕೊಡತಕ್ಕ ಪ್ರಶಸ್ತಿ ವಿವರಗಳನ್ನು ಕೇಳಿದರೆ, ಯಾರೂ ಮಾಡದ ರೀತಿಯಲ್ಲಿ ವಿಶೇಷ ಸನ್ಮಾನಕ್ಕೆ ಜಿಲ್ಲೆಯ ಅಧಿಕಾರಿಗಳನ್ನು ಮತ್ತು ಸಮಾಜ ಸೇವಕರನ್ನು ಗುರುತಿಸಿ ನಂದಮೂರಿ ಎನ್.ಟಿ. ರಾಮರಾವ್ ಅವರು ಅಭಿನಯಿಸಿ ವಿಶೇಷ ಪಾತ್ರಗಳನ್ನು ಮಾಡಿ ದೇಶಕ್ಕೆ ಸಮಾಜಕ್ಕೆ ಮಾದರಿಯಾದ ಚಿತ್ರಗಳ ಪ್ರಶಸ್ತಿಗಳ ವಿವರಗಳನ್ನು ತಿಳಿಸಿದ ಪದಾಧಿಕಾರಿಗಳು. ಜಸ್ಟಿಸ್ ಚೌಧರಿ ಪಾತ್ರದ ಪ್ರಶಸ್ತಿಯನ್ನು ನ್ಯಾಯಮೂರ್ತಿಯವರಿಗೆ, ಲಾಯರ್ ವಿಶ್ವನಾಥ್ ಪಾತ್ರದ ಪ್ರಶಸ್ತಿಯನ್ನು ಲಾಯರ್ ಅವರಿಗೆ, ಕೊಂಡವೇಟಿ ಸಿಂಹಂ ಪ್ರಶಸ್ತಿಯನ್ನು ಪೊಲೀಸ್ ಕಮಿಷನರ್ ಅವರಿಗೆ, ನಿಪ್ಪುಲಾಂಟಿ ಮನಿಷಿ ಚಿತ್ರದ ಪ್ರಶಸ್ತಿಯನ್ನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರಿಗೆ, ಮೇಜರ್ ಚಂದ್ರಕಾಂತ್ ಚಿತ್ರದ ಪ್ರಶಸ್ತಿಯನ್ನು ಸೇನಾಧಿಕಾರಿಯವರಿಗೆ, ಬೊಬ್ಬಲಿ ಪುಲಿ ಚಿತ್ರದ ಪ್ರಶಸ್ತಿಯನ್ನು ಸೇನಾ ಜವಾನರಿಗೆ, ವಿಶ್ವರೂಪಂ ಚಿತ್ರದ ಪ್ರಶಸ್ತಿಯನ್ನು ಕಾಲೇಜು ಪ್ರಾಂಶುಪಾಲರಿಗೆ, ಬಡಿಪಂತುಲು ಚಿತ್ರದ ಪ್ರಶಸ್ತಿಯನ್ನು ಶಾಲೆಯ ಉಪಾಧ್ಯಾಯರಿಗೆ, ರೈತು ಬಿಡ್ಡ ಚಿತ್ರದ ಪ್ರಶಸ್ತಿಯನ್ನು ರೈತ ನಾಗರಿಕರಿಗೆ, ಡ್ರೈವರ್ ರಾಮುಡು ಚಿತ್ರದ ಪ್ರಶಸ್ತಿಯನ್ನು ಬಸ್ಸು ಮತ್ತು ಲಾರಿ ಚಾಲಕರವರಿಗೆ, ಡಾಕ್ಟರ್ ರಾಮುಡು ಚಿತ್ರದ ಪ್ರಶಸ್ತಿಯನ್ನು ವೈದ್ಯಾಧಿಕಾರಿಗೆ, ಬಂಗಾರು ಮನುಷ್ಯ ಚಿತ್ರದ ಪ್ರಶಸ್ತಿಯನ್ನು ಜಿಲ್ಲಾಧಿಕಾರಿಗೆ, ಕಥಾನಾಯಕುಡು ಚಿತ್ರದ ಪ್ರಶಸ್ತಿಯನ್ನು ಸಾಮಾಜಿಕ ಸೇವೆಯ ಮುಖಂಡರಿಗೆ, ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿ ಚಿತ್ರದ ಪ್ರಶಸ್ತಿಯನ್ನು ಸ್ವಾಮೀಜಿಗಳಿಗೆ ಕೊಟ್ಟು ವಿಶೇಷವಾಗಿ ಸನ್ಮಾನಿಸಲಾಗುವುದೆಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ದೇಶದಲ್ಲಿ ಎಲ್ಲೂ ಸಿಗದ ಎನ್ಟಿಆರ್ ಭಾವಚಿತ್ರವಿರುವ ಶುದ್ಧ ಚಿನ್ನ, ಶುದ್ಧ ಬೆಳ್ಳಿ ಮತ್ತು ಪಂಚಲೋಹದ ವಿಶೇಷ ನಾಣ್ಯಗಳನ್ನು ತಯಾರಿಸಿ ನಂದಮೂರಿ ರಾಮಾರಾವ್ರವರ ಜ್ಞಾಪಕಾರ್ಥಕವಾಗಿ ನೀಡಲು ಮುಂದಾಗಿದ್ದು, ಲಕ್ಕಿ ಡ್ರಾ ಮೂಲಕ ಅಭಿಮಾನಿಗಳಿಗೆ ಟಿಕೆಟ್ ನೀಡಿ ಶುದ್ಧ ಚಿನ್ನದಿಂದ ತಯಾರಿಸಿದ ನಾಣ್ಯಕ್ಕೆ 700 ರೂಪಾಯಿಗಳು, ಶುದ್ಧ ಬೆಳ್ಳಿ ನಾಣ್ಯಕ್ಕೆ ರು 300 ರೂಪಾಯಿಗಳು, ಹಾಗೆ ಪಂಚಲೋಹದ ನಾಣ್ಯಕ್ಕೆ ರು 200 ರೂಪಾಯಿಗಳಂತೆ ನೀಡಿ ಮೇ 28ರಂದು ಕಾರ್ಯಕ್ರಮದಲ್ಲಿ ಲಕ್ಕಿ ಡ್ರಾ ಮೂಲಕ ಅಭಿಮಾನಿಗಳ ಸಮಕ್ಷಮದಲ್ಲಿ ವಿಜೇತರಿಗೆ ಗಣ್ಯರಿಂದ ನೀಡಲಾಗುವುದೆಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ನಂದಮೂರಿ ಬಸವತಾರಕ ರಾಮರಾವ್ ಸೇವಾ ಟ್ರಸ್ಟ್ನ ಆರ್ಗನೈಸರ್ ಮತ್ತು ಡೈರೆಕ್ಟರ್ ಆದ ಕೆವಿ ಸುಬ್ರಹ್ಮಣ್ಯಂ, ಅಧ್ಯಕ್ಷರಾದ ಎನ್ಟಿ ರಮಣ, ಉಪಾಧ್ಯಕ್ಷ ಚಿನ್ನಪ್ಪಯ್ಯ, ಕಾರ್ಯದರ್ಶಿ ವಾಣಿಗಾನಹಳ್ಳಿ ಬಾಲಕೃಷ್ಣ, ಸಹ ಕಾರ್ಯದರ್ಶಿ ಶ್ರೀನಿವಾಸ ರೆಡ್ಡಿ, ನಾರಾಯಣಸ್ವಾಮಿ ಹಾಜರಿದ್ದರು. ವರದಿ ಬಜರಂಗಿ ಚಲ್ಪದಿ, ಮೂಡಲಕಿರಣ ಸುದ್ದಿ.
ಸಮಸ್ತ ಮುಳಬಾಗಲು ತಾಲೂಕಿನ ನಾಗರಿಕ ಬಂಧುಗಳಿಗೆ ವಿಶ್ವಾವಸುನಾಮ ಸಂವತ್ಸರದ ಯುಗಾದಿ ಶುಭಾಶಯಗಳನ್ನು ನಮ್ಮ ಸಂಘದ ವತಿಯಿಂದ, ನಂದಮೂರಿ ಬಸವತಾರಕ ರಾಮಾರಾವ್ ಸೇವಾ ಟ್ರಸ್ಟ್ ವತಿಯಿಂದ ಅಧ್ಯಕ್ಷರಾದ ಎನ್ ಟಿ ರಮಣ, ಡೈರೆಕ್ಟರಾದ ಕೆ ವಿ ಸುಬ್ರಹ್ಮಣ್ಯಂ ಮಾಡುವ ಅನೇಕ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಒಂದು ಈ ಪ್ರೆಸ್ ಮೀಟ್ನಲ್ಲಿ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಮೇ 2025 ಮೇ 28ರಂದು ರಾಮರಾಜ್ ಎನ್ನುವ ಹೆಸರಿನಿಂದ, ರಾಮರಾಜ್ ಅಂದರೆ ರಾಮರಾವ್, ರಾಮ್ ರಾಜ್ ರಾಜ್ಕುಮಾರ್ ಇವರ ಸವಿನೆನಪಿಗಾಗಿ ಮೇ 28ರಂದು ರಾಮಾರಾವ್ ಜನ್ಮದಿನ ಕಾರ್ಯಕ್ರಮ ಅಂಗವಾಗಿ ಒಂದು ಈ junior NTR, junior Balakrishna, junior dupe NTR ಇವರಿಂದ ಮನರಂಜನೆ ಕಾರ್ಯಕ್ರಮ ಮತ್ತು ಸಾಮಾಜಿಕ ಕಾರ್ಯಕ್ರಮದಲ್ಲಿ ನಂದಮೂರಿ ಬಸವತಾರಕ ಸೇವಾ ಟ್ರಸ್ಟ್ ವತಿಯಿಂದ ಸಮಾಜದಲ್ಲಿ ಸೇವೆ ಸಲ್ಲಿಸುವಂಥ ಸನ್ಮಾನಿತರಿಗೆ, ಅಂದರೆ ಜಡ್ಜ್, ನ್ಯಾಯಮೂರ್ತಿ, ನ್ಯಾಯವಾದಿಗಳು, ಪೊಲೀಸ್ ಕಮಿಷನರು, ಪೊಲೀಸ್ ಇನ್ಸ್ಪೆಕ್ಟರು, ಸೇನೆ ಅಧಿಕಾರಿಗಳು, ಸೇನೆ ಯೋಧರು, ಕಾಲೇಜು ಉಪನ್ಯಾಸಕರು, ಶಾಲೆ ಉಪಾಧ್ಯಾಯಕರು, ರೈತರ ನಾಗರಿಕರು, ಬಸ್ ಲಾರಿ ಚಾಲಕರು, ವೈದ್ಯಾಧಿಕಾರಿ ಇವುಗಳಿಂದ ರಾಮಾರಾವ್ ನಟಿಸಿರುವಂಥ ಸಿನಿಮಾಗಳ ಹೆಸರಿನಿಂದ ಒಂದು ಅವಾರ್ಡ್ಗಳನ್ನು ನಾವು ನಿರ್ಧರಿಸಿದ್ದೀವಿ. ಇದರ ಅಂಗವಾಗಿ ನಾವು ಅವರನ್ನು ಸೂಚನೆ ಪಡ್ಕೊಂಡು ಅವರು ಸನ್ಮಾನ ಆ ಒಂದು ಮೇ 28ರಂದು ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿದ್ದೇವೆ. ಇವರಿಗೆಲ್ಲ ನಮ್ಮ ಸಂಘದ ವತಿಯಿಂದ ಸನ್ಮಾನ ಏರ್ಪಡಿಸಿ ಇದರಲ್ಲಿ ಒಂದು ಲಕ್ಕಿ ಡಿಪ್ ಒಂದು ಕಾರ್ಯಕ್ರಮ ಇಟ್ಟಿದ್ದೀವಿ. ಈ ಕಾರ್ಯಕ್ರಮದಲ್ಲಿ 1 ಗ್ರಾಮ್ ಚಿನ್ನದ ನಾಣ್ಯ, 5 ಗ್ರಾಮ್ ಬೆಳ್ಳಿ ನಾಣ್ಯ, ಚಿನ್ನದ ಲೇಪಿತ ಕಾಯಿನ್ಗಳನ್ನು ಇಟ್ಟಿದ್ದೀವಿ. ಇದರಲ್ಲಿ 700 ರೂಪಾಯಿ ಟಿಕೆಟು, 500 ರೂಪಾಯಿ ಟಿಕೆಟು ಇದೆಲ್ಲ ನಾವು ಏರ್ಪಾಡು ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ, ನಮ್ಮ ಅಭಿಮಾನಿಗಳು, NTR ಅಭಿಮಾನಿಗಳು, ರಾಜ್ಕುಮಾರ್ ಅಭಿಮಾನಿಗಳು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕೋರುತ್ತಾ, ಇನ್ನೊಂದು ಸಾರಿ ಯುಗಾದಿ ಶುಭಾಶಯಗಳನ್ನು ತಿಳಿಸುತ್ತಾ ನಂದಮೂರಿ ಬಸವತಾರಕ ಟ್ರಸ್ಟ್ ವತಿಯಿಂದ ಶುಭಾಶಯಗಳನ್ನು ಹೇಳುತ್ತಿದ್ದೇವೆ. ಜೈ ಕರ್ನಾಟಕ, ಜೈ ಹಿಂದ್, ಜೈ ರಾಜ್ಕುಮಾರ್, ಜೈ NTR.
ಸಮಸ್ತ ಕರ್ನಾಟಕ ಹಾಗೂ MULBAGAL ತಾಲೂಕಿನ ಸಮಸ್ತ ಜನರಿಗೆ ಆರ್ಥಿಕ ಉಗಾದಿ ಶುಭಾಕಾಂಕ್ಷೆಗಳು. ಪ್ರತಿಯೊಬ್ಬರಿಗೂ ಸಂತೋಷ, ನಲಿವು ಎಲ್ಲ ತಂದುಕೊಳ್ಳಿ ಈ ವರ್ಷ 2025 ಕೋರುತ್ತಾ, ನಾನು ತಿಳಿಸುವುದೇನೆಂದರೆ 1992-93ರಲ್ಲಿ ನಂದಮೂರಿ ಬಸವ ತಾರಕ ಸೇವಾ ಟ್ರಸ್ಟ್ ಪ್ರಾರಂಭಿಸಿದೆವು. ಆಗಲಿಂದ ನಾವು ಜನಸೇವೆ, ಸಮಾಜ ಸೇವೆ, ಸ್ಕೂಲುಗಳಲ್ಲಿ ಪುಸ್ತಕ, ಲೇಖನಿಗಳು ಏನು ಬೇಕೋ ಎಲ್ಲ ಹಾಸ್ಪಿಟ್ಲ್ಗಳಲ್ಲಿ ಹಣ್ಣು ಹಂಪಲು ಹಂಚುತ್ತಾ ಮುಂದುವರಿಸಿಕೊಂಡು ಬರುತ್ತಿದ್ದೇವೆ. ಈ ಸಲನೂ May 28 NTR ಹುಟ್ಟುಹಬ್ಬಕ್ಕೆ ಜಯಮ್ಮ ಕೃಷ್ಣಪ್ಪ ಚೌಲ್ಟ್ರಿನಲ್ಲಿ ಡೂಪ್ ರಾಜ್ಕುಮಾರ್ NTR ಕರೆಸ್ತೀವಿ. ಡೂಪ್ ಬಾಲಕೃಷ್ಣ, ಜೂನಿಯರ್ NTR ಎಲ್ಲ ಬರ್ತಾರೆ. ಕಾರ್ಯಕ್ರಮ ವಿಜೃಂಭಣವಾಗಿ ಮಾಡಲು ಇವತ್ತು ಒಳ್ಳೆಯ ಉಗಾದಿ ಶುಭ ಸಮಯದಲ್ಲಿ ಕರಪತ್ರಗಳನ್ನು ಹಂಚಲು ಪ್ರಾರಂಭಿಸುತ್ತಿದ್ದೇವೆ.